ದೇವರು ತನ್ನ ಜನರನ್ನು ಈಜಿಪ್ತಿನ ದಾಸತ್ವದಿಂದ ಬಿಡಿಸಿ ಸಿನಾಯ್ ಬೆಟ್ಟದಲ್ಲಿ ಒಡಂಬಡಿಕೆಯನ್ನು ಸ್ಥಾಪಿಸಿ ಕೊನೆಗೆ ಪ್ರತಿಜ್ಞೆಯ ಭೂಮಿ ಇಸ್ರಾಯೇಲಿಗೆ ಕರೆದೊಯ್ದರು. ಅಲ್ಲಿ 12 ಕುಲಗಳ ಮೂಲಕ ಇಸ್ರಾಯೇಲ್ ಒಂದು ಜನಾಂಗವಾಯಿತು. ಈ ನಿರ್ಗಮನ ಕತೆ ಕೇವಲ ಇಸ್ರಾಯೇಲರ ಕಥೆಯಲ್ಲ, ಅದು ಮುಂದಿನ ನಿಜವಾದ ರಕ್ಷಣೆಯ ನಕ್ಷೆ. ಮೋಶೆಯಿಂದ ಪ್ರಾರಂಭವಾಗಿ ಕ್ರಿಸ್ತನಲ್ಲಿ ಪೂರ್ಣಗೊಂಡ ಈ ಕಥೆಯನ್ನು ನಾವು ಈಗ ಹಂತ ಹಂತವಾಗಿ ನೋಡೋಣ. ದೇವರು ಇಸ್ರಾಯೇಲರನ್ನು ದಾಸತ್ವದಿಂದ ಬಿಡಿಸಲು ಮೋಶೆಯನ್ನು ಕಳಿಸಿದರು. ಅದೇ ರೀತಿಯಲ್ಲಿ ಲೋಕವನ್ನು ಪಾಪದ ದಾಸತ್ವದಿಂದ ಬಿಡಿಸಲು ಯೇಸುವನ್ನು ಕಳಿಸಿದರು. ಮೋಶೆ ತಾತ್ಕಾಲಿಕ ರಕ್ಷಕ, ಆದರೆ ಯೇಸು ಶಾಶ್ವತ ರಕ್ಷಕ. ಮೋಶೆಯು ಯೇಸು ಇಬ್ಬರು ಜನರ ರಕ್ಷಣೆಗಾಗಿ ಬಂದರು. ಆದರೆ ಅವರ ಜೀವನದ ಪ್ರಾರಂಭದಲ್ಲಿ ದೊಡ್ಡ ಅಪಾಯ ಎದುರಾಯಿತು. ಮೋಶೆಯು ಶಿಶುವಾಗಿದ್ದಾಗ ಫರೋಹನು ಇಸ್ರಾಯೇಲರ ಗಂಡು ಮಕ್ಕಳ ಹತ್ಯೆಯನ್ನು ಆದೇಶಿಸಿದರೆ, ಅದೇ ರೀತಿಯಾಗಿ ಯೇಸು ಶಿಶುವಾಗಿದ್ದಾಗ ಬೆತ್ಲೆಹೇಮಿನಲ್ಲಿ ಹೆರೋದನು ಗಂಡು ಮಕ್ಕಳ ಹತ್ಯೆಯನ್ನು ಆದೇಶಿಸಿದನು. ಇಬ್ಬರು ಶಿಶುಗಳಾದ ಮೋಶೆ ಮತ್ತು ಯೇಸು ದೇವರ ರಕ್ಷಣೆಯಿಂದ ಉಳಿದರು. ಇದರಿಂದ ದೇವರ ಯೋಜನೆ ಯಾವ ಶಕ್ತಿಯನ್ನು ನಿಲ್ಲಿಸಲಾರದು ಎಂಬುದು ಸ್ಪಷ್ಟ. ಇದರಲ್ಲಿ ಇನ್ನೊಂದು ಆಳವಾದ ಸಂಪರ್ಕವಿದೆ, ಅದು ಜೋಸೆಫ್. ಯಾಕೋಬನ ಮಗ ಜೋಸೆಫನು ಈಜಿಪ್ತಿಗೆ ಕಳುಹಿಸಲ್ಪಟ್ಟನು. ಅಲ್ಲಿ ತನ್ನ ಜನರಿಗೆ ಆಹಾರ ಮತ್ತು ರಕ್ಷಣೆಯನ್ನು ಒದಗಿಸಿದನು. ಹೊಸ ಒಡಂಬಡಿಕೆಯಲ್ಲಿ ಪವಿತ್ರ ಕುಟುಂಬವನ್ನು ಕೂಡ ಈಜಿಪ್ತಿಗೆ ಕಳಿಸಲ್ಪಟ್ಟಿದ್ದನ್ನು ಕಾಣುತ್ತೇವೆ. ಈ ಬಾರಿ ಯೇಸುವನ್ನು ಉಳಿಸಲು ಹಳೆಯ ಜೋಸೆಫನು ತನ್ನ ಕುಟುಂಬವನ್ನು ಉಳಿಸಿದನು. ಹೊಸ ಒಡಂಬಡಿಕೆಯ ಜೋಸೆಫನು ದೇವರ ಮಗನನ್ನು ಉಳಿಸಿದನು. ಇದಲ್ಲದೆ ಎರಡು ಜೋಸೆಫರಲ್ಲಿ ಕನಸುಗಳು ದೇವರ ಮಾರ್ಗದರ್ಶನವಾಗಿದ್ದವು. ಇಸ್ರಾಯೇಲರ ಬಿಡುಗಡೆಗಾಗಿ ಇನ್ನೊಂದು ದೊಡ್ಡ ಘಟನೆ ನಡೆಯಿತು, ಅದೇ ಸಮುದ್ರ ದಾಟುವಿಕೆ. ನಿರ್ಗಮನದ ಮಹಾಘಟನೆ ನೀರಿನ ಮೂಲಕ ನಡೆಯಿತು. ಕೆಂಪು ಸಮುದ್ರದ ತೀರದಲ್ಲಿ ವಿಮೋಚನೆಯ ದಾರಿ ತೆರೆದಿತು. ಅದೇ ರೀತಿಯಲ್ಲಿ ಯೇಸು ಜೋರ್ಡಾನ್ ನದಿಯ ಜಲದ ಮೂಲಕ ದೀಕ್ಷೆ ಪಡೆದು ಸೇವೆಯನ್ನು ಪ್ರಾರಂಭಿಸಿದರು. ಎರಡು ಘಟನೆಯಲ್ಲಿ ನೀರು ಹೊಸ ಜೀವನಕ್ಕೆ ಬಾಗಿಲಾಯಿತು. ನೀರಿನ ಮೂಲಕ ಪ್ರವೇಶದ ನಂತರ ಅರಣ್ಯ ಪ್ರಯಾಣ ಪ್ರಾರಂಭವಾಗುತ್ತದೆ. ಅಲ್ಲಿ ಎದುರಾಗುವುದು ಉಪವಾಸ ಮತ್ತು ಪ್ರಲೋಭನೆ. ಮೋಶೆಯು ಸಿನಾಯಿ ಬೆಟ್ಟದಲ್ಲಿ 40 ಹಗಲು ಮತ್ತು ರಾತ್ರಿ ಉಪವಾಸ ಮಾಡಿದನು. ಯೇಸು ಕೂಡ 40 ಹಗಲು ರಾತ್ರಿ ಉಪವಾಸ ಮಾಡಿದರು. ಅರಣ್ಯದಲ್ಲಿ ಇಸ್ರಾಯೇಲರು ಹಸುವಿಗೆ ಕುಸಿದು ದೇವರನ್ನು ಪರೀಕ್ಷಿಸಿ ಬಂಗಾರದ ಕರುವನ್ನು ಆರಾಧಿಸಿ ತಪ್ಪಿದರು. ಆದರೆ ಇಂತಹ ವಿಫಲತೆಯ ಮಧ್ಯೆ ಹೊಸ ಒಡಂಬಡಿಕೆಯಲ್ಲಿ ಯೇಸು ಉಪವಾಸದ ನಂತರ, ಮನುಷ್ಯನು ರೊಟ್ಟಿಯಿಂದ ಮಾತ್ರ ಬದುಕುವುದಿಲ್ಲ, ನಿನ್ನ ದೇವರನ್ನು ಪರೀಕ್ಷಿಸಬೇಡ, ನಿನ್ನ ದೇವರನ್ನೇ ಆರಾಧಿಸಿ ಎಂದು ಸೈತಾನನ ಪ್ರಲೋಭನೆಯನ್ನು ತಿರಸ್ಕರಿಸಿದರು. ಇಸ್ರಾಯೇಲರು ಸೋತ ಸ್ಥಳದಲ್ಲಿ ಯೇಸು ಶಾಸ್ತ್ರವಾಕ್ಯಗಳನ್ನು ಕವಚವನ್ನಾಗಿಸಿ ನಮಗೆಲ್ಲ ನಂಬಿಕೆಯ ಮತ್ತು ವಿಧೇಯತೆಯ ಹೊಸ ದಾರಿ ತೋರಿಸಿದರು. ತದನಂತರ ದೇವರು ಮೋಶೆಯನ್ನು ಬೆಟ್ಟಕ್ಕೆ ಕರೆಯುತ್ತಾರೆ. ಅಲ್ಲಿ ಸಿಗುವುದೇ ಧರ್ಮಶಾಸ್ತ್ರ. ಮೋಶೆಯು ಬೆಟ್ಟದಿಂದ ಕಲ್ಲಿನ ಫಲಕಗಳಲ್ಲಿ ಬರೆದ ಧರ್ಮಶಾಸ್ತ್ರವನ್ನು ತಂದನು. ಯೇಸುವು ಬೆಟ್ಟದ ಮೇಲಿನ ಬೋಧೆಯಲ್ಲಿ ಹೃದಯಗಳ ಫಲಕದಲ್ಲಿ ಬರೆಯುವ ಜೀವದ ಧರ್ಮಶಾಸ್ತ್ರವನ್ನು ನೀಡಿದರು. ಧರ್ಮಶಾಸ್ತ್ರ ಮಾತ್ರವಲ್ಲ, ದೇವರ ಜನರನ್ನು ಮುನ್ನಡೆಸಲು ಮೋಶೆಯು 12 ಕುಲಗಳಿಂದ 12 ನಾಯಕರನ್ನು ಜೊತೆಗೆ 70 ಹಿರಿಯರನ್ನು ಆಯ್ಕೆ ಮಾಡಿದನು. ಯೇಸು 12 ಅಪೊಸ್ತಲರನ್ನು ಆರಿಸಿ 70 ಶಿಷ್ಯರನ್ನು ಕಳಿಸಿದರು. ಮೋಶೆಯ ಕಥೆಯಲ್ಲಿ ಒಂದು ಅತ್ಯಂತ ಶಕ್ತಿಯುತ ಅಧ್ಯಾಯವೇ ಸೂಚಕ ಕಾರ್ಯಗಳು ಮತ್ತು ಪಾಸ್ಕ.
ಮೊದಲನೆಯ ಸೂಚನೆ ನೈಲ್ ನದಿಯ ನೀರನ್ನು ರಕ್ತವನ್ನಾಗಿ ಮಾಡಿದ್ದು. ಅದು ದಾಸ್ಯದಲ್ಲಿದ್ದ ಜನರನ್ನು ಬಿಡುಗಡೆ ಮಾಡಲು ದೇವರ ಶಕ್ತಿಯ ಆರಂಭದ ಚಿಹ್ನೆಯಾಗಿತ್ತು. ಯೇಸುವಿನ ಮೊದಲನೆಯ ಸೂಚಕ ಕಾರ್ಯ ಕಾನಾದ ಮದುವೆಯಲ್ಲಿ ನೀರನ್ನು ದ್ರಾಕ್ಷಾರಸವನ್ನಾಗಿ ಮಾಡಿದ್ದು. ಇದು ಹೊಸ ಒಡಂಬಡಿಕೆಯ ಕೃಪೆಯ ಪ್ರಾರಂಭದ ಚಿಹ್ನೆಯಾಗಿದೆ. ಮುಂದುವರೆದು ಪವಿತ್ರ ಭೋಜನದಲ್ಲಿ ಯೇಸು ದ್ರಾಕ್ಷಾರಸವನ್ನು ತನ್ನ ರಕ್ತವನ್ನಾಗಿ ಮಾಡಿದರು. ಇದು ಕೇವಲ ಸಂಕೇತವಲ್ಲ, ಶಾಶ್ವತ ರಕ್ಷಣೆಯ ಹೊಸ ಒಡಂಬಡಿಕೆಯ ರಕ್ತವೇ ಆಗಿದೆ. ಮೊದಲು ದೇವರು ಮೋಶೆಯ ಮೂಲಕ ಕುರಿಯ ನಿಜವಾದ ರಕ್ತದಿಂದ ಒಡಂಬಡಿಕೆಯನ್ನು ಸ್ಥಾಪಿಸಿ ಕುರಿಯ ರಕ್ತವನ್ನು ಬಾಗಿಲಿನ ಕಂಬಗಳಿಗೆ ಎರಚಿದಾಗ ಮರಣದ ದೂತನು ಆ ಮನೆಗಳನ್ನು ದಾಟಿ ಹೋದನು. ಹೀಗಾಗಿ ಇಸ್ರಾಯೇಲರು ರಕ್ತದ ಮೂಲಕ ರಕ್ಷಿಸಲ್ಪಟ್ಟರು. ಆ ರಕ್ತವು ತಾತ್ಕಾಲಿಕ ರಕ್ಷಣೆಯ ಸಂಕೇತವಾಗಿತ್ತು. ಇದೇ ಹೊಸ ಒಡಂಬಡಿಕೆಯಲ್ಲಿ ಶ್ರೇಷ್ಠ ರೀತಿಯಲ್ಲಿ ನೆರವೇರಿತು. ಯೇಸು ಕ್ರಿಸ್ತರು ತಮ್ಮ ಸ್ವಂತ ರಕ್ತದಲ್ಲಿಯೇ ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸಿದರು. ಇದು ತಾತ್ಕಾಲಿಕವಲ್ಲ, ಶಾಶ್ವತ ರಕ್ಷಣೆಯ ಒಡಂಬಡಿಕೆ. ಹಳೆಯ ಪಾಸ್ಕ ಊಟ ಕುರಿಯ ಮಾಂಸವಾಗಿದ್ದರೆ, ಹೊಸ ಪಾಸ್ಕ ಊಟ ಪವಿತ್ರ ಪರಮಪ್ರಸಾದ ಕ್ರಿಸ್ತನ ದೇಹ ಮತ್ತು ರಕ್ತವಾಗಿದೆ. ಹಳೆಯ ಪಾಸ್ಕ ನೆರಳಷ್ಟೇ, ಆದರೆ ಹೊಸ ಪಾಸ್ಕ ಸತ್ಯವಾಗಿದೆ. ಮೋಶೆಯಲ್ಲಿ ನೋಡಿದ ನೆರಳು ಕ್ರಿಸ್ತನಲ್ಲಿ ತನ್ನ ಪೂರ್ಣತೆಯನ್ನು ಕಂಡಿದೆ. ಹಳೆಯ ಒಡಂಬಡಿಕೆಯನ್ನು ಚೆನ್ನಾಗಿ ತಿಳಿದಿದ್ದ ಪ್ರಾರಂಭದ ಕ್ರಿಸ್ತರು ಮೋಶೆಯಲ್ಲಿ ಕ್ರಿಸ್ತನ ನೆರಳನ್ನು ಕಂಡಿದ್ದರು. ಹೀಗಾಗಿ ಯೇಸುವನ್ನು ಹೊಸ ಮೋಶೆ ಎಂದು ಗುರುತಿಸಿದರು. ಹಳೆಯ ಒಡಂಬಡಿಕೆಯ ಪ್ರತಿಯೊಂದು ಘಟನೆ, ಪ್ರತಿಯೊಂದು ಸೂಚನೆ ದೇವರ ಯೋಜನೆಯ ಒಂದು ನೆರಳು. ಆ ನೆರಳಿನ ನಿಜವಾದ ಆಕಾರ ಹೊಸ ಒಡಂಬಡಿಕೆಯಲ್ಲಿ ಕ್ರಿಸ್ತನಲ್ಲಿ ಕಾಣಿಸುತ್ತದೆ. ಇದು ಕೇವಲ ಇತಿಹಾಸವಲ್ಲ, ಇದು ಟೈಪಾಲಜಿ. ಹಳೆ ಒಡಂಬಡಿಕೆ ಹೊಸ ಒಡಂಬಡಿಕೆಯನ್ನು ತೋರಿಸುವ ದಾರಿ, ಹೊಸ ಒಡಂಬಡಿಕೆ ಹಳೆಯ ಒಡಂಬಡಿಕೆಯನ್ನು ಪೂರ್ಣಗೊಳಿಸುವ ರಹಸ್ಯ.